ಮದುವೆ ಅನ್ನೋ ಒಂದು ಹಗ್ಗಕ್ಕೆ ಅವ್ರ ಕುತ್ತಿಗೆ ಕೊಡಕ್ ಹೋಗ್ಬೇಡಿ. ಏ ಸತ್ರೆ ನಾನೊಬ್ಬ, ಬಟ್ ಇದು ಇತಿಹಾಸ ಆಗ್ಬಿಡ್ಬೇಕು.
ದೆವ್ವಕ್ಕೂ ನನ್ ಮೇಲೆ ಕ್ರಶ್ ಆಗ್ಬಿಟ್ಟಿರಂಗೈತೆ. ನನ್ ದೆವ್ವಕ್ಕೂ ನನ್ ಮೇಲೆ ಕ್ರಶ್ ಆಗ್ಬಿಟ್ಟಿರಂಗೈತೆ. ನಿಜ ಹೇಳು.
ಅದು ನಿನ್ ಕಣ್ಣು ಕಾಣಿಸ್ತಿಲ್ಲ, ನನ್ನ ಕಣ್ಣು ಕಾಣಿಸ್ತಿಲ್ಲ, ನನ್ನ ಕಣ್ಣು ಕಾಣಿಸ್ತಾ ನಿನ್ ಕಣ್ಣು ಕಾಣಿಸ್ತಿಲ್ಲ. ಅದು ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಏಮ
ಮತ್ತೆ ಮದುವೆ ಆಗೋರ್ಗು ಸುಮ್ಮನೆ ಕರ್ಕೊ ಹೋಗ್ತೀನಿ ಈಗ, ಸುಮ್ಮನೆ ಬರೋ.
ಯಪ್ಪ, ಇಲ್ಲೆಲ್ಲ ಸೊಳ್ಳೆಗಳು ನೋಡಿಲ್ಲ.
ನನ್ನ ಅಕ್ಕನ ಎದುರ್ಕೊಂತೀನಿ ಅಂತ ಅನ್ಕೊಂಡಿದ್ಯಾ? ವಾಶ್ರೂಮ್ ಬರ್ತಿದ್ದ
ಆಯ್ತಾ, ಎಲ್ಲ ಏನ್ ಮಾಡ್ಲಿ, ಒಂದೇ ಒಂದ್ ನಿಮಿಷ ಹುಚ್ಚೋಯ್ತು. ಅದನ್ನು ತೋರ್ಸ್ಬೇಡ ಕಣಪ್ಪ ಲೈವಲ್ಲಿ.
ಪದೇ ಪದೇ ರಿಪೀಟ್ ಆಗ್ತಾ ಇದ್ದಿಲ್ಲಿ. ಹೋ ಬರೋರಿಗೆ ಹಿಂಸೆ ಕೊಡೋದಾ?
ಅದೇನೋ ಪ್ಲಾನ್ ಮಾಡ್ತೈತಿ ಒಳಗೆ ಕರ್ಕೊಂಡು ಹೋಗೋಕೆ, ಬೇಡ.
ಹಾ ಯಶೋ, ಇವಾಗ ಸ್ವಲ್ಪ ಧೈರ್ಯನ, ಸ್ವಲ್ಪ ಹತ್ರ ದೂರ ಬಂದಿದ್ದೀವಿ.
ಅದಕ್ಕೆ ನಾನು ಹೇಳಿದ್ದು.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಕೂತ್ಕೋ ಕೂತ್ಕೋ ಕೂತ್ಕೋ.
ಏ ಹಂಗೇನಿಲ್ಲ, ಆದ್ರೆ
ಏಯ್ ಅದು ಗಾಳಿಗೆ ತೆಲ್ಕೊ ಬಂದಿರ್ಕೊಂಡು ಕೂತ್ಕೊಳ್ಳೋ ಅಷ್ಟೇ. ಕೂತ್ಕೊ ಒಂದು ನಿಮಿಷ, ರೆಸ್ಟ್ ತಗೋ. ಅದು ಗಾಳಿಗೆ ತೆಲ್ಕೊ ಬಂದಿರೋದು ಯಶೋ. ನಾನು ಒಂದು ನಿಮಿಷ ಎಲ್ಲ ಕೂತ್ಕೋ, ನಾನು ಆ ಕಡೆ ನೋಡ್ಕೊ ಬರ್ತೀನಿ. ಪ್ಲೀಸ್. ಇಲ್ಲಿ ಭಯಂಕರ ಟೆರರ್ ಆಗೈತೆ, ಬಟ್ ಯಶು ಕಾಣಿಸ್ಬಾರ್ದು. ಯಶು ಫುಲ್ ಭಯ ಬೀಳ್ತಾವನೆ.
ಸೈಡ್ಗೆ ಹೋಗು ನಾನೇ.
ಯಶುಗಿನ ಭಯ ಬೀ ಭಯ ಬೀಳಿಸ್ಬಾರ್ದು ಅಷ್ಟೆ. ಯಶೋ ಒಂದು ಕೆಲಸ ಮಾಡು, ಇರು.
ಏ ಹಾ
ಯಾಕೋ ಯಾಕೋ
ಏಯ್ ಏನು ಸೌಂಡ್ ಆಯ್ತು ಇಲ್ಲಿ?
ಹಾಂ
ಪಳ್ಳಂತ ಸೌಂಡ್ ಆಯ್ತು.
ಆಯಿತು.
ಏಮ ಏಯ್ ನಡಿ ಹೋಗೋಣ. ಯಾವ ವಿಡಿಯೋನೂ ಬೇಡ, ಏನು ಬೇಡ, ನಡಿ ಹೋಗೋಣ.
ಏಯ್ ಇಷ್ಟು ದೂರ ಬಂದು ಎದ್ರುಕೊಂಡು ಹೋಗ್ತೀವಿ ಸಣ್ಣ ಅಂತ ನನ್ನ.
ಏನೋ ಒಂಥರ ಅನ್ಸ್.
ಸರಿ ಬಾ ಯಶು, ಆಯಿತು ಆಯ್ತು ಬಾರ, ಆಯ್ತು ಬಾರ,
ಏ ಏನು ಬೇಡ, ನಡಿ ಹೋಗೋಣ. ಏ ಅಲ್ಲಿ ನೋಡಲ್ಲಿ ಮರನೇ ಅಲ್ಲಾಡ್ತೈತೆ ಗುಂಡ.
ಬಾ ಬಾ ಬಾ. ಸುಮ್ಮನೆ ಸುಮ್ಮನೆ ಕರ್ಕೊ ಹೋಗ್ತೀನಿ ಈಗ, ಸುಮ್ಮನೆ ಬಾರೋ. ಯಶೋ ಹಿಡ್ಕೊ ಒಂದು ನಿಮಿಷ, ಇದು ಲೈಟ್ಸ್ ಹಿಡ್ಕೊ.
ಹಾಂ ಹಾಂ ಇದೊಂದು ಬೇರೆ ಮುರಿದೋಗ್ಬಿಟ್ಟೈತೆ.
ಯಪ್ಪ
ಯಪ್ಪ, ಇಲ್ಲೆಲ್ಲ ಸೊಳ್ಳೆಗಳು ನೋಡಿಲ್ಲ.
ಹತ್ರ ಬಾ.
ಸೌಂಡು
ನೋಡಿ ಗೈಸ್,
ಅಲ್ಲಿ ಅಲ್ಲಿ ನೋಡು ಗುಂಡ, ಹೆಂಗೈತೆ, ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಬರೀ ಕ್ಯಾಮ್ರಾ ಕಾಣಿಸ್ತೈತದು.
ಗೊತ್ತು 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 ಗೊತ್ತು.
ಹಾ
ಅವನ ಅಮ್ಮನ್ ಸೀರಿಯಸ್ ಆಗಿ ಒಂದು ಮಾತು ಹೇಳ್ತಾ ಇದೀನಿ. ಅದೇನ್ ಕಿತ್ಕೊಂತೀಯ ನೀನು ನನ್ನ ಹತ್ರ? ನನ್ನ ಅಕ್ಕನ ಎದ್ರಕೊಂತೀನಿ ಅಂತ ಅನ್ಕೊಂಡಿದ್ಯಾ? ಹುಷಾರೋ ಹುಷಾರೋ.
ಅಲ್ಲ ನೋಡ್ತೀನಿ ನಾನು ಅಂತ ಅಷ್ಟೆ.
ಎಲ್ಲಿ ಏನ್ ನೋಡ್ತೀಯ ಅಲ್ಲಿ? ಅಲ್ಲಿ ಕಾಣಿಸ್ತಾನೆ ಇಲ್ಲ ಅದು.
ಅಯ್ಯೋ ಯಪ್ಪ
ಬಾ. ಆಯ್ತು ಆಯ್ತು, ಕೂಲ್.
ಗುಂಡ, ಏನಪ್ಪ ಇವಕ್ಕ ಈ ಲೆವೆಲ್ಗೆ. ಗುಂಡ ಗುಂಡ ಒಂದು ನಿಮಿಷ ಇರು, ಇಲ್ಲೇ ವಾಶ್ರೂಮ್ ಹೋಯ್ತೀನಿ,
ವಾಶ್ರೂಮ್?
ಹುಚ್ಚ ಹೋಯ್ತೀನಪ್ಪ.
ಅಯ್ಯೋ, ವಾಶ್ರೂಮ್ ಬರ್ತಿದ್ದ
ಒಂದು ನಿಮಿಷ ಆಯ್ತಾ, ಎಲ್ಲ ಏನು ಮಾಡಲಿ, ಒಂದೇ ಒಂದು ನಿಮಿಷ ಹುಚ್ಚ ಹೋಯ್ತೀನಿ, ಇಲ್ಲೇ ಅನ್ಕೋ. ಅದನ್ನು ತೋರಿಸ್ಬೇಡ ಕಣಪ್ಪ ಲೈವಲ್ಲಿ, ಆಮೇಲೆ ಅದಕ್ಕೂ ಜನ ಇವಾಗಲೇ ಅದಕ್ಕೂ ತೋರಿಸ್ಬೇಡ.
ಇಲ್ಲ. ಒಟ್ಟಂತೂ ಭಾಳ ಡೇಂಜರ್ ಇದೆ. ಅವ್ನು ವಾಶ್ರೂಮ್ ಮಾಡಿ ಬನ್ನಿ. ಲಾಂಗ್ ಪ್ಲೇಸ್ ಬಂದ್ಬಿಟ್ವಾ? ಏನು ಅಂತಲೇ ಗೊತ್ತಾಗ್ತಿಲ್ಲ. ಹಾಂ, ಏಯ್
ಕಿರ್ಚ್ಕೊಬಿಡ್ತು ಒಂದೇಟಿಗೆ, ಒಂದೇಟಿಗೆ ಕಿರ್ಚ್ಕೊಬಿಡ್ತು.
ಏಕೆ
ಕೇಳಿಸ್ಲಿಲ್ಲ ನಿಂಗೆ?
ಇಲ್ಲ?
ನಿಜ ಹೇಳು,
ಅದು ನಿನ್ನ ಕಣ್ಣು ಕಾಣಿಸ್ತಿಲ್ಲ, ನನ್ನ ಕಣ್ಣು ಕಾಣಿಸ್ತಿಲ್ಲ. ನನ್ನ ಕಣ್ಣು ಕಾಣಿಸ್ತಾ, ನಿನ್ನ ಕಣ್ಣು ಕಾಣಿಸ್ತಿಲ್ಲ ಅದು.
ನೀನು ಅನ್ಕೊಂಡಿರೋ ತಪ್ಪು.
ಯಾಕೋ? ಬೇಡ ಬೇಡ ನೋಡಿ.
ಏಮ್ಮ ಇದು ನೋಡ್ಕೊಂಬ, ಅಲ್ಲಿ ನೋಡಿಲಿ ಹುಳ ಹೆಂಗೈತೆ, ಚುಚ್ಕೊಬಿಡ್ತಾ ಇತ್ತು ಇವಾಗ ಹಂಗೆ.
ಥೂ, ಹುಷಾರು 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 ಹುಷಾರು.
ನಾನು ಇನ್ಮೇಲೆ ಪ್ಯಾಂಟ್ ಹಾಕ ಬರ್ಬೇಕು ಗುಂಡ.
ಮತ್ತೆ ದಡ್
ಇಷ್ಟೊತ್ತಲ್ಲಿ ದೆವ್ವಕ್ಕೂ ನನ್ನ ಮೇಲೆ ಕ್ರಶ್ ಆಗ್ಬಿಟ್ಟಿರಂಗೈತೆ, ನನ್ ದೆವ್ವಕ್ಕೂ ನನ್ನ ಮೇಲೆ ಕ್ರಶ್ ಆಗ್ಬಿಟ್ಟಿರಂಗೈತೆ. ಏ ಅಲ್ಲಿ ನೋಡಲಿ, ಏ ನೋಡ್ಬೇಕಿತ್ತು ನೀನಿಲ್ಲಿ.
ಹಾ, ಹುಷಾರ್, ನಮ್ಮನ್ನ ಹಿಡ್ಕೊಳ್ಸಿಲ್ಲ ಇನ್ನೊಂದು.
ಯಪ್ಪಾ,
ಏಯ್ ಬೋಳಿ ಮಗಂದ, ಅವನ ಅಮ್ಮನ್ ನಾಟಕ ಆಡ್ತಿದ್ದೀಯ ನೀನು? ಆ ಒಂದ್ಸರಿ ಚಂದ, ಎರಡ್ ಸರಿ ಚಂದ, ಪದೇ ಪದೇ ರಿಪೀಟ್ ಆಗ್ತಾ ಇದ್ದಿಲ್ಲಿ.
ಏ ಅಲ್ಲಿ ಅಲ್ಲಿ ನೋಡಲಿ.
ಬೈಲಿ ಪದೇ ಪದೇ ರಿಪೀಟ್ ಆಗ್ತೈತೆ. ನಮ್ಮನ್ ಕತ್ತರಿಸಾಕ್ಬಿಡ್ತೀನಿ. ತಿಕ್ಕಾ ಮುಟ್ಕೊಂಡು ಬಂದ ಮಾತಾಡ್ದ ಹಿಂಗಿರ್ಬೇಕು. ಬೋಳಿ ಮಗಂದ ನಾಟಕ ಆಡ್ತಿದ್ಯಾ? ಆ ನೀನ್ ನಮ್ಮ ನಿಮ್ಮ ಅಪ್ಪನ ಹುಟ್ಟಿ ಬರ್ಬೇಕಿಲ್ಲಿ. ಗೊತ್ತು ಅನ್ಯಾಯ ಆಗಿದೆ ನಿನ್ಗೆ, ಗೊತ್ತು ನಿನ್ಗೆ ಅನ್ಯಾಯ ಆಗಿದೆ. ಹಾಗಂತ ಹೋಗ ಬರೋರಿಗೆ ಹಿಂಸೆ ಕೊಡೋದ?
ಏನೋ ಬೇರೆ ಪ್ಲಾನ್ ಮಾಡ್ತಾರಂಗೈತೆ ಗುಂಡ.
ಏಯ್ ಏನ್ ಪ್ಲಾನ್ ಮಾಡೋದು? ನಾನು ಇದೀನ ನಿನ್ಗೆ, ತಲೆಗೆಡ್ಸ್ಕೊಬೇಡ. ಏನೋ ಮಾಡ್ಬಿಡ್ತದೋ
ಅಲ್ಲಿ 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 ನೋಡಲ್ಲಿ ಆ ಮರ ಕಾಣಿಸ್ತೈತೆ, ಆ ಮರ ಅಲ್ಲಾಡ್ತೈತೆ. ಹ್ಮ್
ಅವ್ನು ನಮ್ಮ ನೀನ್ ಯಾವ ಮರಕ್ಕೆ ಹೋದ್ರು ಬಿಡಲ್ಲ ನಿನ್ನ. ನೋಡ, ಸೀರಿಯಸ್ ಆಗಿ ಒಂದು ಮಾತು ಹೇಳ್ತಾ ಇದ್ದೀನಿ ಯಶೋ, ನಾನು ಇರೋದು ನಿಂಗೆ ಏನಾದ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅವ್ನು ನಮ್ಮನ್ನ ಅದು ಏನ್ ಮಾಡುತ್ತೋ ನಾನು ಫೇಸ್ ಮಾಡ್ತೀನಿ.
ಅಪ್ಪ ಏನ್ ತಲೆ ಕೆಡ್ಸ್ಕೊಳಲ್ಲ.
ಏಯ್ ನಾನು ಫೇಸ್ ಮಾಡ್ತೀನಾ? ಏಯ್ ಸೀರಿಯಸ್ ಆಗಿ ಈ ವಿಡಿಯೋ.
ಗುಂಡ ಅಲ್ಲಿ ನೋಡಲ್ಲ ಆ ಮರನು ಗೈಸ್, ಆ ಮರನು ಅಲ್ಲಾಡ್ತೈತೆ ಗೈಸ್.
ಅಯ್ಯೋ ಅವ್ನ ಅಮ್ಮನ್ ಏನ್ ಮಿಂಡ್ರು ಗುಟ್ ನನ್ ಮಗನ್ ದೆವ್ವ ಗುರು ಇದು.
ಗುಂಡ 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 ಗುಂಡ, ನಿನ್ ದಮ್ಮ ಏನ್ ತಿನ್ಬೇಡ. ಅದೇನೋ ಪ್ಲಾನ್ ಮಾಡ್ತೈತೆ ಒಳಗೆ ಕರ್ಕೊಂಡು ಹೋಗೋಕೆ. ಬೇಡ, ಪಕ್ಕಾ ಪ್ಲಾನ್ ಮಾಡ್ದೆ. ಈ ಕಡೆಯಿಂದ ಅಲ್ಲಿಂದ ಇಲ್ಲಿ ಗಂಟೆ ಕರ್ಸ್ಕೊಂಡ್ ಬಂದೈತೆ ಅಂದ್ರೆ ಏನೋ ಒಳಗ್ ಕರ್ಕೊಂಡು ಹೋಗೋ ಪ್ಲಾನ್ ಮಾಡ್ತೈತೆ. ಬೇಡ ಗುಂಡ,
ಅವ್ನ ಅಮ್ಮನ್ ಏನ್ ಮಾಡ್ಬಿಡುತ್ತೆ ಯಶೋ ಅಂತದ್ದು? ಏನ್ ಮಾಡ್ಬಿಡುತ್ತೆ?
ಬೇಡ.
ಏ ಒಲ್ ಏ ಸತ್ರೆ ನಾನೊಬ್ಬ, ಬಟ್ ಇದು ಇತಿಹಾಸ ಆಗ್ಬಿಡ್ಬೇಕು, ಖಂಡಿತ ಇತಿಹಾಸ ಆಗ್ಬಿಡ್ಬೇಕು.
ಫುಲ್ ಏ ಬೇಡ ಬಾ, ಒಳಗಡೆ ಕಾಡಿದ್ದಂಗ ಐತೆ
ಏಯ್ ಬೋಳಿ ಮಗಂದ ನಿನ್ಗೆ ಹೇಳ್ತಾ ಇದೀನಿ ಕೇಳಿಸ್ಕೊ. ನಮ್ಮ ನನ್ನ ಹತ್ರ ಆಟ ಆಡ್ದಂಗಲ್ಲ ಎಲ್ಲ ಹತ್ರ ಆಟ ಆಡೋದು. ಒಂದು ವಿಚಾರ ತಿಳ್ಕೊಬಿಡು, ವಿಡಿಯೋ ಯಾರ್ಯಾರು ನೋಡೋ ಪ್ರತಿಯೊಬ್ರು ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಓದೋ ವಯಸ್ಸಲ್ಲಿ ಓದಿ, ನಿಮ್ಗೆ ತುಂಬಾ ಅದ್ಭುತವಾಗಿ
ಅಪ್ಪ. ಅವಳೇನ್ ಓದ್ ಓದ್ಬೇಡ ಅಂತ ಹೇಳಿರ್ಲಿಲ್ಲ. ಅವಳು ಓದ್ತಾ ಇರೋ ಹುಡ್ಗಿನೇ ಅವ್ರ ಅಪ್ಪ ಅಮ್ಮ ಮಾಡಿರೋ, ಅವ್ರ ಅಮ್ಮ ಅವ್ರ ಅಜ್ಜಿ ಮಾಡಿರೋ ಕೆಲ್ಸ ಅದು.
ಈ ವಿಡಿಯೋ ನೋಡ್ತಿರೋ ತಂದೆ ತಾಯಿ ಪ್ರತಿಯೊಬ್ಬರು ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಿಮ್ಮ ಮಕ್ಕಳು ಅಥವಾ ನಿಮ್ ನಿಮ್ಮ ಹೊಟ್ಟೆಲ್ ಹುಟ್ಟಿರೋ ಮಕ್ಕಳು ಏನಾದ್ರು ಓದ್ತೀವಪ್ಪ ನಾವು ಅಚೀವ್ಮೆಂಟ್ ಮಾಡ್ತೀವಿ ಅಂದ್ರೆ ದಯವಿಟ್ಟು ಮಾಡಕ್ ಬಿಡಿ. ಮದುವೆ ಅನ್ನೋ ಒಂದು ಹಗ್ಗಕ್ಕೆ ಅವ್ರ ಕುತ್ತಿಗೆ ಕೊಡಕ್ ಹೋಗ್ಬಿಡಿ. ಇವತ್ತು ಪ್ರಿಯಾಂಕಾಗಾದ ಒಂದು ಹೆಣ್ಮಕ್ಳಿಗಾದ್ರೆ, ನೀವು ನಿಮ್ಮ ಮನೆ ಮಗಳಿಗಾದ್ರೆ ತುಂಬಾ ಅದ್ಭುತವಾಗಿ ನೋಡ್ಕೊಂಡ್ರೇನೋ ಸರಿ,
ಅವ್ನ್ ಕುಡ್ಕ ಅಲ್ವಾ, ಅವ್ನ್ ಕುಡ್ಕ ಆಗಿರ್ತಾನೆ. ಅವಳು ಎಷ್ಟು ಅಂತ ಅನ್ಭವಿಸ್ತಾಳೆ ಹೇಳು.
ಅವರು ಓದ್ಲಿ ಚೆನ್ನಾಗಿರ್ಲಪ್ಪ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೆಣ್ಮಕ್ಳು ಮನಸ್ಸು ಕೆಲವರು ಅರ್ಥ ಮಾಡ್ಕೊಂಡು ಸಾಯ್ರಿ. ಇಲ್ಲ ಅಂದ್ರೆ ಪ್ರಿಯಾಂಕಾಗಾದ ಕತೆ ನಿಮ್ಮ ಮಕ್ಳಿಗೂ ಆಗುತ್ತೆ, ಹುಷಾರು. ಏಯ್
ನೋಡ್ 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 ನೋಡು.
ಯಶು ಭಯ ಬೀಳ್ಬೇಡ ಯಶೋ, ನಾನು ಏನೋ ಒಂದು ಮಾಡ್ತೀನಿ ಕಣ, ನೀನ್ ಏನು ಭಯ ಬೀಳ್ತೀಯ ಯಶೋ? ಇಷ್ಟು ಟೆನ್ಷನ್ ಆದ್ರೆ ಹೆಂಗೋ?
ಅಕ್ಕ ನಿನ್ ಬಗ್ಗೆನೇ ಇಷ್ಟ ಗಂಟೆ ಹೇಳಿದ್ನಲ್ಲ ಅಕ್ಕ.
ಆಯ್ತು ಯಶು, ನೀನು ಟೆನ್ಷನ್ ತಗೊಳಕೋಬೇಡ, ಕೂಲ್, ಆರಾಮಾಗಿರು. ಏನಾಗುತ್ತೋ ಆಗ್ಲಿ ಬಿಡು, ಯಾಕೆ ತಲೆ ಇಡ್ಸ್ಕೊತೀಯಾ?
ಏನಾಗುತ್ತೋ ಆಗ್ಲಿ ಇಲ್ಲ ಅಂತ ಹೇಳಲಿಲ್ಲ, ಆದ್ರೂನು ಅವ ಅಕ್ಕಂಗೆ ಅನ್ಯಾಯ ಆಗೈತೆ ಅಂತ ನನ್ಗೂ ಗೊತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಅಲ್ಲ ಯಶು, ಅವ್ರ ಅಪ್ಪ ಅಮ್ಮಗೇನು ಬುದ್ಧಿ ಇರ್ಲಿಲ್ಲ?
ಅವ್ರ ಅಪ್ಪ ಇಲ್ಲ ಅಂತಪ್ಪ, ಅವ್ರ ಅಮ್ಮ ಅವ್ರ ಅಜ್ಜಿ ಮಾಡಿರೋ ಕೆಲ್ಸಕ್ಕೆ ಇದಾಗಿದ್ದು. ಅವ್ನ್ ಯಾರೋ ರಿಲೇಷನ್ ಅಂತ ಅಂದ್ಬಿಟ್ಟು ದೊಡ್ಡವನು ಅಂದ್ಬಿಟ್ಟು ಅವ್ನಿಗೆ ಕೊಟ್ಟು ಮಾಡಿದ್ರು.
ಅವನ ಅಮ್ಮನ್ ಥೂ.
ಇದು ನೀನು ಏಜ್ ಕೇಳಿದ್ರೆ ನೀನೇ ನಗಾಡ್ತೀಯ.
ಏನ್ ಏಜು?
ಅವನ್ಗೆ ಮೂವತ್ ಅಕ್ಕ ನಿನ್ ಬಗ್ಗೆನೆ ಮಾತಾಡ್ತಾ ಇದೀನಿ ಬಿಡಾಕ ಆಯ್ತು. ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು, ನೋಡ್ದೆ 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 ಯಪ್ಪ ನಾನು ಬರಲ್ಲಪ್ಪ, ಎವ್ವೇ ನಾನು ಹೋಯ್ತೀನಿ ಗುಂಡ.
ಏ ಇಲ್ಲಿ ನೋಡು ಯಶು, ಬಾರ ಇಲ್ಲಿ. ಏಯ್ ದಡ್ಡ, ಸುಮ್ಮನೆ ಹೊಡ್ದ.
ಏ ನಾನ್ ನನ್ನ ನನ್ನ ಪಾಡಿಗೆ ನನ್ನ ಕಾರ್ ಹತ್ರ ಇರ್ತೀನಿ, ನೀನ್ ಬರ್ರಪ್ಪ ಅತ್ತಾಗ, ನಾನು ಹೋಯ್ತೀನಿ ನಾನು ಅತ್ತಾಗೆ, ನನ್ನ ಕೈಲಿ ಆಗಲ್ಲ ಅತ್ತಾಗೆ.
ಏಯ್ ಬರ ಇಲ್ಲಿ, ಅವನ ಅಮ್ಮನ್. ಏಯ್ ಅದೇನ್ ಮಾಡ್ತೀಯ ನೀನ್? ನಿಂತ್ಕೋ.
ಗುಂಡ ಹಂಗೆ ಹೊರ್ಟೋಗನ ಬಾ ಗುಂಡ ಅತ್ತಾಗೆ, ನಾನು ಬೇಕಾರೆ ಅಲ್ಲೇ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಬೇಕಾರೆ.
ಏಯ್ ಎಲ್ಲಿಗೆ ಹೋಗೋದಾ? ಇಲ್ಲ ಅದಿರ್ಬೇಕು, ಇಲ್ಲ ನಾನಿರ್ಬೇಕು, ಅದಿರ್ಬೇಕು ಇಲ್ಲ ನಾನಿರ್ಬೇಕು, ಇಲ್ಲ ಬಿಡಲ್ಲ ಅದನ್ನ ಅಷ್ಟೇ. ನಮ್ಮ ನನಗಿಷ್ಟು ಹಿಂಸೆ ಕೊಟ್ಟು ನನಗಿಷ್ಟು ಹಿಂಸೆ ಕೊಟ್ಟು ಬಿಟ್ಬಿಡ್ತೀನ? ಅವನ ಅಮ್ಮನ್ ಪ್ರೀತಿ ವಿಶ್ವಾಸ ಹೇಳಿದ್ರೆ ಅರ್ಥ ಆಗಲ್ಲ ನಿಮ್ಗೆಲ್ಲ.
ನೋಡ್ದಾ ನೋಡ್ದಾ ನೋಡ್ದಾ, ಅದಕ್ಕೆ ಹೇಳೋದು ಬಾ ಹೋಗೋಣ ಅಂತ.
ಸುಮ್ಮನೆ ಬರಲಿ ದಡ್ಡ,
ಇಲ್ಲಿ ಇಲ್ಲ ಅಮ್ಮ.
ನೀನ್ ಹೆಂಗ್ ಭಯ ಬಿದ್ರೆ ಹೆಂಗಲ್ಲಿ ಯಶು? ಸ್ವಲ್ಪ ಸಮಾಧಾನ ಹೋಗಿರು.
ಅವ್ನಿಗೆ ಏಜ್ ಕೇಳಿದ್ರೆ ನೀನ್ ನಗಾಡೋಯ್ತೆ ಗೊತ್ತಾ?
ಎಷ್ಟು ಏಜು?
ಮೂವತ್ತಾರು ವರ್ಷ ಅವನಿಗೆ, ಹುಡುಗಿಗೆ ಎಷ್ಟು?
ಹಾಂ
ಹುಡುಗಿಗೆ ಬರೀ ಹದಿನಾರು ವರ್ಷ. ಹದಿನಾರು ವರ್ಷ ಹುಡುಗಿಗೆ ಮೂವತ್ತಾರು ವರ್ಷ ಹುಡುಗನ್ ಕೊಟ್ಟು ಮದ್ ಅಕ್ಕ ನೋಡು ಹೆಂಗ್ ಯಾವ ಥರ ಆಯ್ತೈತೆ ಅಂದ್ರೆ ನೋಡು ಆ ಹುಡುಗಿಗೇನೆ. ಅಲ್ಲಿ ಗುಂಡ ಗುಂಡ ಕಾಣಿಸ್ತಾ? ಅಲ್ಲಿ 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 ಅಲ್ಲಿ
ನೋ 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 ನೋಡು ಯಶು ಇಲ್ಲಿ.
ಹಾ ನೋಡ್ದೆ ನೋಡ್ದೆ ನೋಡ್ದೆ.
ಯಶು ಭಾರಿ ಭಾರಿ ಅನ್ಯಾಯ ಆಗಿದೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಅಕ್ಕ ನಾನು ನಿನ್ ಬಗ್ಗೆನೇ ಹೇಳ್ತಾ ಇದ್ದೀನಿ ಅಕ್ಕ. ಅದಕ್ಕೆ ಗುಂಡ ಅವಳು ಸೂಸೈಡ್ ಅಮ್ಮ ಮದ್ವೆ ಆಗಿ ಒಂದೇ ವರ್ಷಕ್ಕೆ ಡೆತ್ ಆಗಿರೋದು ಇದು.
ಏನ?
ಮದ್ವೆ ಆಗಿ ಒಂದೇ ವರ್ಷಕ್ಕೆ ಡೆತ್ ಆಗಿದ್ದು ಆ ಹುಡುಗಿ.
ಏಕೆ?
ಸೂಸೈ ಅವ್ ಮನೇಲಿ ಜಗಳ ಆಡ್ತಾ ಇದ್ದ, ಕುಡ್ಕೊ ಬಂದು ಇದ್ ಮಾಡಿ ಹೊಡಿತಾ ಇದ್ದ ಹುಡುಗಿಗೆ. ಮನೇಲಿ ಇದ್ದಿದ್ದು ಸೀಮೆಣ್ಣೆ ಬಾಟ್ಲು ಉಯ್ಕೊಂಡು, ಮನೇಲಿ ಸೀಮೆಣ್ಣೆ ಬಾಟ್ಲು ಇದ್ದಿದ್ದು.
ಅಲ್ಲ ಕಣ, ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಖಂಡಿತವಾಗ್ಲೂ ಈ ವಿಡಿಯೋ ನೋಡ್ತಿರೋರ್ಗೆ. ನಿಮ್ಮ ಮನೆಗೆ ಬರೋ ಹೆಣ್ಮಗಳು ನಿಮ್ಮನ್ನೇ ತನ್ನ ತಂದೆ ತಾಯಿ ಅಪ್ಪ ಅಮ್ಮ ಇಡೀ ಪ್ರಪಂಚನ ಬಿಟ್ಟು ನಿನ್ನನ್ನ ಒಂದು ದೊಡ್ಡ ಪ್ರಪಂಚ ಅನ್ಕೊಂಡು ಬಂದಾಗ ಇನ್ನೆಷ್ಟು ಅದ್ಭುತವಾಗಿ ನೀವೆಲ್ಲ ನೋಡ್ಕೊಬೇಕು. ಹಾ, ನಿಮ್ಮನ್ನ ನಂಬ್ಕೊಂಡ್ ಬಂದಿರ್ತಾರೆ, ದಯವಿಟ್ಟು ಅವ್ರ ಬಗ್ಗೆ ಏ ನನಗೂ ಬೇಜಾರು ಖಂಡಿತ, ನನ್ಗೆ ಹರ್ಟ್ ಆಗ್ತಾ ಇದೆ, ಅಳು ಬರ್ತಾ ಇದೆ, ಅಳ್ತಿಲ್ಲ ಅಷ್ಟೇ, ನಾನು ಅಳಬಾರ್ದಂತ.
ಹೌದು, ನಂಗೆ ಈ ಸ್ಟೋರಿ ಕೇಳ್ದಟ್ಗೆ ತುಂಬಾ ಬೇಜಾರಾಗೋಯ್ತು.
ಸಿ, ಆ ಹೆಣ್ಮಗಳು ಒಂದು ಚಿಕ್ಕ ಹೆಣ್ಮಗಳು, ಮೂವತ್ತಾರು ವರ್ಷದ ಆ ಅಂಕಲ್ನ ಮದುವೆ ಆಗಿ ತುಂಬಾ ಅದ್ಭುತವಾಗಿ ನನ್ನ ಜೀವನ ಕಟ್ಕೊಂಡು
ಅವ್ನ್ಗೆ ಯಾರು ಹೆಣ್ ಸಿಕ್ಕಿಲ್ಲ ಅನ್ಬಿಟ್ಟು ಆ ಹುಡ್ಗಿನ ಮದ್ವೆ ಆಗಿರೋದು.
ಖಂಡಿತವಾಗ್ಲೂ ಯಾವ ತಂದೆ ತಾಯಿ, ಹೆಣ್ಮಕ್ಳಿರೋ ತಂದೆ ತಾಯಿ ಈ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳೇನಾದ್ರು ಓದಬೇಕು ಅಂತ ಆಸೆ ಪಟ್ಟರೆ ಅಥವಾ ಇನ್ನು ಮುಂದಕ್ಕೆ ಹೈಯರ್ ಎಜುಕೇಷನ್ ಮಾಡಬೇಕು ಅಂದರೆ ದಯವಿಟ್ಟು ದಾರಿ ಮಾಡಿಕೊಡಿ. ಫ್ಯಾಮಿಲಿ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ ಅಂತ ಅಥವಾ ಊರಿನ ಜನಗಳು ಮಾತಾಡ್ತಾರೆ ಅಂತ ಯಾರನ್ನ ಕಟ್ಟಿ ನಿಮ್ಮ ಮಕ್ಕಳನ್ನ ನೀವೇ ಬಾವಿಗೆ ತಳ್ಳಬೇಡಿ.
ಹೌದು.
ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಮದುವೆ ಆಗೋರ್ಗೊಂದು ಸೈಲೆಂಟ್ ಆಗಿರೋ ಮತ್ತೆ ಮದುವೆ ಆಗೋರ್ಗೊಂದು ಮಾತು ಹೇಳ್ತಾ ಇದೀನಿ, ಕೇಳಿಸ್ಕೊಳ್ಳಿ. ನಿಮ್ಮ ನಂಬೋ ಬರೋ ಹೆಣ್ಮಕ್ಳು ನಿಮ್ಮ ಮಗು ಥರ, ಅದನ್ನ ನೀವು ದಯವಿಟ್ಟು ಕಾಪಾಡ್ಕೊಳ್ಳಿ. ರಿಕ್ವೆಸ್ಟ್ ಇದು, ಹರ್ಟ್ ಮಾಡೋಕೆ ಹೋಗಬೇಡಿ ಯಾರಿಗೂ ಅಷ್ಟೇ, ಯಾವುದೂ ಅಷ್ಟೇ. ಯಶೋ ಆಯಿತು,
ಆದ್ರೂ ತುಂಬ ಬೇಜಾರು ಗುಂಡ ಈ ವಿಷಯ ತಿಳಿದಟ್ಗೆನೆ.
ಏನು ಮಾಡೋಕ್ಕಾಗುತ್ತೆ ಯಶು ಇವಾಗ? ಅಕ್ಕ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪರಿಸ್ಥಿತಿ ಏನಾಗಿದೆ ನನಗೆ ಗೊತ್ತಿಲ್ಲ, ಬಟ್ ನನಗೆ ಒಂದಂತೂ ಅರ್ಥ ಆಗ್ತಿರೋ ವಿಷಯ ಇಷ್ಟೇ. ನಿಮ್ಮನ್ನ ಕೆಟ್ಟದಾಗಿ ಬೈದ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ.
ಗುಂಡ ಅವ್ರಿಗೆ ನನ್ನ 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 ನಂಗೆ ಒಂದು ಆಸೆ, ಯಾರ ಹತ್ರನೂ ನಂಗೆ ಕೇಳ್ಕೊಂಡಿಲ್ಲ, ಇಲ್ಲಾದ್ರೂ ಒಂದು ಡೋಲಿ ನೋಟ್ಸ್ ಎತ್ಬಿಟ್ಟು ಕೇಳ್ಕೊಂಡು ಅವ್ ಅವ್ ಅಕ್ಕಂಗೆ ಏನಾರು ಆಸೆ ಇದ್ರೆ ಮುಂದಿನ ಸತಿ ತಂದ್ಕೊಟ್ಬಿಟ್ಟು ಹೊರ್ಟೋಗೋಣ ಅಂತ.
ಹಾಂ ಯಶೋ, ನಾನು ಸ್ವಲ್ಪ ಬೈದ್ಬಿಟ್ಟೆ, ಸೊ ದಯವಿಟ್ಟು.
ಅಲ್ಲ, ನನಗೆ ನಾವ್ ಏನಾರು ಹೇಳ್ಬೇಕಾದ್ರೆ ಒಂಥರ ಅಗ್ರೆಸಿವ್ ಅಗ್ರೆಸಿವ್ ಆಯ್ತಾಯ್ತು. ಯಾಕೆಂದ್ರೆ ಚಿಕ್ಕ ಹುಡುಗಿ ಹದಿನೇಳು ವರ್ಷಕ್ಕೆ ಮದ್ವೆ ಮಾಡಾದ್ಮೇಲೆ ಅದು ಗೊತ್ತು ತಾನೆ, ಆ ಒಂಥರ ಚಂಚಲ ಮನ್ಸು ಅವ್ರಿಗೆ ಇದ್ದೇ ಇರ್ತದೆ.
ಹೌದು,
ಅವ್ರಿಗೆ ನಾವು ಏನೋ ಮಾಡಕ್ ಬಂದ್ಬಿಟ್ಟವ್ರೆ, ದಿಗ್ಬ ಏನೋ ಮಾಡ್ತಾರೆ ಅನ್ನೋ ಭಯ ಅವ್ರಿಗೆ ಅಲ್ವಾ, ಕಟ್ಟಾಕ್ಬಿಡ್ತಾರೇನೋ ಅಂತ.
ಹ್ಞೂ
ಅದರಿಂದ ನನಗೆ ಏನಾರು ಆಸೆ ಗೀಸೆ ಇದ್ರೆ ಇವಾಗ ನೋಡಿ ಏನು ಸೌಂಡ್ ಅಷ್ಟಿಲ್ಲ ಅನ್ಕೋತಾ ಇದ್ದೀನಿ.
ನಾನು ಮಾತಾಡ್ತಿದ್ರು ಅಕ್ಕ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬಾಯ್ ಯಶೋ, ಹೋಗ್ತಾ ಮಾತಾಡ್ತೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಬೇಕಾದ್ರೆ ಡೋಲಿನರ್ಸಲ್ಲಿ ಕೇಳ್ಕೊಂಡು ಬೇಕಾದ್ರೆ ಕ್ಲೋಸೇ ಮಾ ಓ ಹೊರಟೆ ಹೋಗೋಣ.
ಹೌದು ಅಕ್ಕ, ಸರಿ ಅಕ್ಕ, ನನಗೆ ಗೊತ್ತು, ಅರ್ಥ ಆಗ್ತಿದೆ. ಎಷ್ಟು ಹೇಳೋ ನನಗೆ ಪೂರ್ತಿ ಕ್ಲಾರಿಟಿ ಗೊತ್ತಿರಲಿಲ್ಲ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಒಂದು ಆತ್ಮ ಅಥವಾ ಒಂದು ದೆವ್ವ ಭೂತಕ್ಕೆ ಹೋಲಿಸ್ಬಿಟ್ಟು ದಯವಿಟ್ಟು ಕ್ಷಮಿಸಿ. ನಿಮ್ಮ ಜೀವನದಲ್ಲಿ ಅಕ್ಕ ಭಯ ಬೀಳಿಸ್ಬೇಡಿ ಅಕ್ಕ, ದಯವಿಟ್ಟು ಭಯ ಬೀಳಿಸ್ಬೇಡಿ ಅಕ್ಕ. ನಿಮ್ಮ ಜೀವನದಲ್ಲಿ ಏನು ನಡೆದಿದೆ ಅನ್ಯಾಯ, ಅದಕ್ಕೆ ಖಂಡಿತವಾಗ್ಲೂ ನಾವು ಕೂಡ ಪಶ್ಚಾತ್ತಾಪ ಬಿಡ್ತೀವಿ ಅಂತ ಈ ಈ ವಿಡಿಯೋ ಮುಖಾಂತರ ತಿಳಿಸ್ತಾ, ಸೊ ಈ ಈ ವಿಡಿಯೋ ಮುಖಾಂತರ ತಿಳಿಸ್ತಾ, ಸೊ ನಾನು ಈ ವಿಡಿಯೋನ ತಿಳಿಸ್ತೀನಿ. ಮತ್ತು ನಾನೊಂದು ಸ್ವಲ್ಪ ಮಾತಾಡಬೇಕು ವಿಡಿಯೋದಲ್ಲಿ, ಖಂಡಿತವಾಗ್ಲೂ ಮಾತಾಡ್ತೀನಿ. ಎಷ್ಟು ಡೋಸಿ ನರ್ಸಿಲ್ಲಿ ಅಕ್ಕ, ನಿಮ್ಮ ಭಯಲ್ಲ ಅಕ್ಕ, ಏನಕ್ಕೆ ಅಕ್ಕ ಈ ಥರ ಮಾಡ್ತಾ ಇದ್ದೀರಾ
ಡೋಲಿನರ್ಸ್ ಅಲ್ಲಿದೆ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನಿಮ್ಮ ಡೋಲಿನರ್ಸ್ ಅಂದಟ್ಕೆನೆ ಅಂತದೆ.
ಅಕ್ಕ? ನಿಮ್ಮನ್ನು ಮಾತಾಡಿಸ್ತೀನಿ, ಮಾತಾಡ್ಸಕ್ಕೆ ರೆಡಿ ಇದ್ದೀರಾ ಅಕ್ಕ? ಯಶೋ ಡೋಸಿ ನರ್ಸಿಲ್ಲಮ್ಮ, ಹಾಂ ಬಾ ಅಕ್ಕ, ದಯವಿಟ್ಟು ನೀವು ಮಾತಾಡಬೇಕು, ನಿಮ್ಮ ರೆಸ್ಪೆಕ್ಟ್ ಇದೆ, ಅದನ್ನ ಉಳಿಸ್ಕೊಬೇಕಷ್ಟೇ.
ಅಲ್ಲೈತೆ, ಬ್ಯಾಗಲ್ಲೈತೆ, ಅಲ್ಲಿ ಕಾರಲ್ಲೈತೆ.
ಒಂದು ನಿಮಿಷ ಡೋನಿ ನರ್ಸ್ ಹೋಗಿ, I mean video on ಮಾಡ್ತೀವಿ.
ಗುಂಡ ಇಲ್ಲ
ಮೆಲ್ಲಗೆ ಮೆಲ್ಲಗೆ ಬಾ,
ನೋಡಿ, ಅಲ್ಲಿ ಕೇಳಿಸ್ತೈತಾ?
ಏಯ್ ಮೆಲ್ಲಗೆ ಬರೋದಡ್ಡ.
ಯಶೋ, ಇವಾಗ ಸ್ವಲ್ಪ ಧೈರ್ಯನ, ಸ್ವಲ್ಪ ಹತ್ರ ದೂರ ಬಂದಿದ್ದೀವಿ, ಸ್ವಲ್ಪ ಆರಾಮಿರು, ಉಸಿರಾಡು.
ಅದಕ್ಕೆ ನಾನು ಹೇಳಿದ್ದು ಉಸಿರಾಡ್ತೀನಿ. ನನಗೆ ಉಸಿರು ಕಟ್ಟ ಅದು ಏನು ಗೊತ್ತಾಗುಂಡ, ಅವರು ದೊಡ್ಡವರಾದರೆ ಒಂದು ಸ್ವಲ್ಪ ಮೈಂಡ್ ಇದಿರುತ್ತೆ, ಅರ್ಥ ಮಾಡ್ಕೊ. ಇವ್ರು ಚಿಕ್ಕ ಹುಡುಗಿಲೇನೆ ಅದು ಏನು ಸೀಮೆಣ್ಣೆ ಹುಯ್ಕೊಂಡು ಸತ್ತೋಗಿರ. ಅದು ಹೆಂಗೆ ಗೊತ್ತಾ, ಎದುರ್ಸಕ್ ಹೋಗಿ ಬೆಂಕಿ ಹಚ್ಕೊಂಡು ಹಿಂಗೆ ಎದುರ್ಸಕ್ ಹೋಗಿ ನಾವು ಉಯ್ಕೊಬಿಟ್ಟವಳ ಹುಡುಗಿ, ಎದುರ್ಸಕ್ ಹೋಗಿ ನಾನು ಹಚ್ಕೋತೀನಿ ನಾನು ಹಚ್ಕೋತೀನಿ ಇವಾಗ ಸೀರಿಯಲ್ ಎಲ್ಲ ನೋಡಿ ನೋಡಿ ಇವಾಗೆಲ್ಲ ಹಂಗ ಹಂಗ ಅದೇ ಥರನೇ ಹುಡುಗಿ ಎದುರ್ಸಕ್ ಹೋಗಿ ಹಿಂಗೆ ಅಂದೈತೆ ಅಷ್ಟೇನೆ.
ಹಾಂ
ಆ ಆ ಸ್ಮೆಲ್ಲಿಗೂ ಅದಕ್ಕೂ ಸುಮ್ಮನೆ ಹಿಂಗೆ ಅಂದಿರೋದಂತೆ ಅಷ್ಟೇ, ಬೊಗ್ಗಂತ ಹಚ್ಕೊಬಿಟ್ಟೈತೆ.
ಥು, ಯಪ್ಪ.
ಹಚ್ಕೊಂಡು ಇಟ್ಗೆನೆ ಹೆಂಗೆ ಹೇಳೋದು, ಊರೊಳಗೆಲ್ಲ ಓಡಾಡಿ ಮರ ಎಲ್ಲ ಆಡ್ತೈತೆ.
ಯಶೋ, ನಾನು ನೋಡ್ಕೊಬರ್ತೀನಿ.
ಏ ಬೇಡ ಸುಮ್ಮನೆ ಬೇಡ, ಇವಾಗ ಹೆಂಗಿದ್ರು ಬಂದು ಬೇಡ, ಯಾಕೆ ಬೇಕು ಕೇಳ್ಕೊಂಡು ಹೊರ್ಟೋಗೋಣ ಅಷ್ಟೇ.
ಸೊ ಎಸ್, ನನಗೆ ಅನ್ಸಿದ್ದೊಂದೇ, ತುಂಬ ಹೇಳಿದ್ದೀನಿ, ಮತ್ತೆ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳು ಓದಬೇಕು ಅಂತಂದರೆ ಅಥವಾ ಅವ್ರು ಸಪೋರ್ಟ್ ಮಾಡಿ, ಅಟ್ಲೀಸ್ಟ್ ಅವ್ರ ಜೀವನದ ಸಂಗತಿನ ಅವ್ರಿಗೆ ಆಯ್ಕೆ ಮಾಡ್ಕೊಳಕ್ ಬಿಡಿ. ಬಟ್ ಕೆಲವೊಬ್ಬರೆಲ್ಲ ರಾಂಗ್ ಡಿಸಿಷನ್ ತೊಗೊತೀರಾ, ದಯವಿಟ್ಟು ರಾಂಗ್ ಡಿಸಿಷನ್ ತೊಗೊಳಕ್ ಹೋಗ್ಬೇಡಿ.
ಆಯ್ಕೆ ತಗೊಳಕ್ಕಿಂತ ಹೆಂಗ್ ಗೊತ್ತಾ, ಅದ್ರಲ್ಲೂ ಡೈವರ್ಸ್ಗಳು ಬರ್ತವೆ.
ಹಾಂ,
ಅರ್ಥ ಈ ಇವಾಗ ಹೆಂಗ್ ಹೆಂಗ್ ಡೈವರ್ಸ್ ಆಯ್ತವ ಗೊತ್ತಾ? ಓ ಅಷ್ಟ್ ಅಷ್ಟ್ ಅಷ್ಟೇ ಹೇಳಿ ಮುಗಿಸ್ತೀವಿ, ಇನ್ನೇನಿಲ್ಲ.
ಇಲ್ಲ, ನಿಮ್ ನಿಮ್ಮ ಹುಷಾರಲ್ಲಿ ನೀವು ಇರಪ್ಪ, ಅಷ್ಟೇ ಅಷ್ಟೇ ಹೇಳಕ್ ಸಾಧ್ಯ, ಇನ್ನೇನು ಮಾಡಕ್ ಸಾಧ್ಯ ಇಲ್ಲ. ಸಕ, ದಯವಿಟ್ಟು ಅರ್ಥ ಮಾಡ್ಕೊ, ನನಗೆ ಗೊತ್ತಾಗ್ತಿಲ್ಲ ನಿನ್ ಪರಿಸ್ಥಿತಿ. ನಾನು ಏನೋ ಸ್ವಲ್ಪ ಕೋಪದಲ್ಲಿ ಬೈದೆ, ನನ್ಗೆ ಕ್ಷಮೆ ಇರಲಿ ಅದ್ರ ಬಗ್ಗೆ. ಅಕ್ಕ, ನಿನ್ಗೇನಾದರೂ ಆಹಾರ ಆಗಿರ್ಬೋದು, ಊಟ ಆಗಿರ್ಬೋದು, ಶೀ ನಮ್ಗೆ ಕಲಿತಾ ಐತೆ, ಸಾಯಿಸ್ಬಿಡುತ್ತೆ, ಮುಚ್ಕೊಂಡು ಕುತ್ಕೋ. ಆಹಾರ ಆಗಿರ್ಬೋದು, ಶಾಂತಿ ಆಗಿರ್ಬೋದು, ನಿಮ್ಗೆ ಬೇಕಿದ್ರೆ ದಯವಿಟ್ಟು ಹೇಳಿ. ಮೊದಲು ಆಹಾರದ ಬಗ್ಗೆ ಕೇಳ್ತಾ ಇದ್ದೀನಿ ಅಕ್ಕ, ನಿಮ್ಗೇನಾದರೂ ಊಟದ ವ್ಯವಸ್ಥೆ ಮಾಡ್ಕೊಡ್ಬೇಕಾ ಇಲ್ಲಿ ಖಂಡಿತವಾಗ್ಲೂ ಹೇಳಿ. ಪಿಂಡ ಅಥವಾ ಈ ಥರ
ಉಂಡ ಅಲ್ಲಿ ಬೇಕು, ಅರ್ಧ ಜೀವ ಅಲ್ವಾ?
ಊಟ ಬೇಕು. ಅದು ಯಾವ ಸಿಮೆಂಟ್ ಸೀಮೆಣ್ಣೆ ಉಳ್ಕೊಂಡು ಸತ್ತಿರೋದ್ರಿಂದ ಯಾರು ಅದಕ್ಕೆ ಶಾಂತಿ ಅನ್ನ ಆಗಿರ್ಬೋದು, ಪಿಂಡ.
ಹುಷಾರು ನೀನು. ನೀ ನೀರೇನಾದ್ರು ತಗೊಬರ್ಲಾ? ಹಾಂ ತಗೊಬರ್ಲಾ?
ಎಷ್ಟು ಕೇಳಿ ಸಂಖ್ಯೆ ಆಗ್ತಿಲ್ಲ
ಇವಾಗ ನಾನೇನು ಕೇಳಲ್ಲ,
ಅಕ್ಕ. ಮತ್ತೆ ಇನ್ನೊಂದ್ಸರಿ ಬಂದರೆ ನಮ್ಗೆ ನೇರವಾಗಿ ಸಿಕ್ಕಿ ಮಾತಾಡ್ತೀರಾ ಹೇಳಿ ಅಕ್ಕ, ದಯವಿಟ್ಟು. ನಿಮ್ಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಮತ್ತೆ ಇನ್ನೊಂದ್ಸರಿ ಬಂದು ನೇರವಾಗಿ ಸಿಕ್ಕಿ ಮಾತಾಡ್ತೀರಾ?
ಊಟದ ವ್ಯವಸ್ಥೆ ಮಾಡೇ ಮಾಡೋಣ ಗುಂಡ, ತಗೊಬಂದ್ಬಿಡೋಣ ಬೇಕಾದ್ರೆ.
ಖಂಡಿತ ಮಾಡಬೇಕು, ಇಲ್ಲ ಆಗಲ್ಲ
ತಂದು ಅವ್ರಿಗೆ ಬಟ್ಟೆ ಏನಾದ್ರು ಬೇಕಾ ಆ ಥರ ಕೇಳು, ಆಸೆಗಳಿರ್ತದಲ್ಲ, ವಯಸ್ಸಲ್ವಾ.
ಅಕ್ಕ. ನಿಮಗೆ ಊಟದ ವ್ಯವಸ್ಥೆ ಮಾಡಿ ಬಂದರೆ ದಯವಿಟ್ಟು ಬಂದು ಮಾತಾಡ್ತೀರಾ?
ಯೋಚನೆ ಮಾಡ್ತೈತಲ್ಲ, ಎಷ್ಟು ನಿಧಾನ ಓಡಾಡ್ತೈತೆ ನೋಡು. ಬರುತ್ತೆ ಅಕ್ಕ.
ಬರುತ್ತೆ
ಯೋಚನೆ ಮಾಡಿ ಬರೋಣ ಬೇಡವಾ ಬರೋಣ ಬೇಡವಾ ಅನ್ನೋ ಥರ ಬರ್ತೈತೆ.
ಅಕ್ಕ. ನಿಮಗೆ ಎಡೆ ಅಥವಾ ಬಟ್ಟೆ ವ್ಯವಸ್ಥೆ ಅಕ್ಕ, ನಿಮಗೆ ಎಡೆ ಅಥವಾ ಬಟ್ಟೆ ವ್ಯವಸ್ಥೆ ಏನಾದ್ರು ಬೇಕಾ ಅಕ್ಕ? ಆ ದಯವಿಟ್ಟು ಅದನ್ನ ಹೇಳಿ.
ಅಮ್ಮ ಏ ಗುಂಡ,
ಸೊ ತುಂಬ ಸೀರಿಯಸ್ ಪ್ರಾಬ್ಲಮ್ ಆಗ್ತಿದೆ. So guys, I hope so last ಫಸ್ಟಲ್ಲಿ ಹೇಳಿದ್ದೆ ಸಬ್ಸ್ಕ್ರೈಬರ್ಸ್ ಚಾಲೆಂಜ್ ಮಾಡ್ತಾ ಇದ್ದೀನಿ ಅಂತ.
Almost two ಓ clock ಆಗ್ತಿದೆ guys, ಟೂ ಓ ಕ್ಲಾಕ್ ಆಗ್ತಿದೆ.
ಯಾವ ಡಿಸ್ಟಿಕ್ ಯಾವ ಡಿಸ್ಟಿಕ್ಕಿಂದ ನಾವು ಕಮೆಂಟ್ ಮಾಡಿರ್ತೀರ, ಯಾವ ಡಿಸ್ಟಿಕ್ಗೆ ಅತಿ ಹೆಚ್ಚು ಲೈಕ್ ಬಂದಿರುತ್ತೆ ಅಂತ ಕರ್ಕೊಂಡು ಹೋಗಿರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಬಂದು ಕಮೆಂಟ್ ಮಾಡಿರ್ಬೇಕು. kannada chapter kannada chapter ಅಂದರೆ ಇನ್ಸ್ಟಾಗ್ರಾಮ್ ಇರುತ್ತೆ, kannada chapter ಯೂಟ್ಯೂಬಲ್ಲಿ ಇರುತ್ತೆ. ಎರಡರಲ್ಲೂ ಕಮೆಂಟ್ ಮಾಡಿ, ಎರಡರಲ್ಲೂ ಯಾರು ಜಿಲ್ಲೆಗೆ ಅತಿ ಹೆಚ್ಚು ಲೈಕ್ ಬಂದಿರುತ್ತೆ ಅವ್ರನ್ನ ಕರ್ಕೊಬರ್ತೀನಿ ನೆಕ್ಸ್ಟು. ಸೊ ಚಾಲೆಂಜ್ ಇದು, ಚಾಲೆಂಜ್ ಅಕ್ಸೆಪ್ಟೆಡ್ ಇದು. ಸೊ ಎಸ್,
ನಾವೇ ಮೆಸೇಜ್ ಹಾಕ್ತೀವಿ, ನೀವೇನು ಜಾಸ್ತಿ ಇದ್ ಮಾಡ್ಬೇಡಿ. ನೀವು ಆಲ್ಮೋಸ್ಟ್ ನೋಡ್ಬಿಟ್ಟು ನಾವೇನೆ ಮೇಂಟೈನ್ ಮಾಡ್ತಾ ಇರ್ತೀವಿ. ನಾವು ನೋಡ್ದೆ ಇಟ್ಕೊಂಡು ಈ ಊರು ಅಂತ ಹೇಳ್ತೀವಿ. ಒಂದಿನ kannada chapter ಸ್ಟೋರಿಲಿ ಮೆನ್ಷನ್ ಮಾಡಿರ್ತೀವಿ,
ಸೊ ನೀವು ಮೆಸೇಜ್ ಮಾಡಿ, ನಿಮ್ಮ ನಂಬರ್ ಹಾಕಿದ್ರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ ನಮ್ಮ ನಮ್ಮ ಜೊತೆ ಬರ್ಬೋದು. Love you.
ಬರ್ಬೋದು. ಬಾಯ್ ಬಾಯ್.